ನಮಸ್ಕಾರ ವೀಕ್ಷಕರೇ, ಲೇಬರ್ ಕಾರ್ಡ್ ಯಾರ ಹತ್ರ ಇದೆ ನೋಡಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಿಮ್ಮ ಹತ್ರ ಲೇಬರ್ ಕಾರ್ಡ್ ಅಂತೂ ಇದ್ದೇ ಇರತ್ತೆ, ಕಾರ್ಮಿಕ ಕಾರ್ಡ್ ಅಂತೂ ಇದ್ದೇ ಇರತ್ತೆ. ಆದ್ರೆ ಅದರಲ್ಲಿರುವಂತಹ ಸೌಲಭ್ಯಗಳು, ಅದರಲ್ಲಿರುವಂತಹ ಯೋಜನೆಗಳು, ಅದರಲ್ಲಿರುವಂತಹ ದುಡ್ಡು ಸಿಗ್ತಕ್ಕಂತಹ ಪ್ರತಿಯೊಂದು ಯೋಜನೆಗಳು ಯಾರಿಗೂ ಕೂಡ ಹೆಚ್ಚಾಗಿ ಗೊತ್ತೇ ಇಲ್ಲ. ಸೊ ಹೀಗಾಗಿ ಅದರಲ್ಲಿ ಸಾಕಷ್ಟು ಎಲ್ಲ ಮಹಿಳೆಯರಿಗಾಗಿರ್ಲಿ, ಪುರುಷರಿಗಾಗಿರ್ಲಿ, ಗರ್ಭಿಣಿಯರಾಗಿರ್ಲಿ, ಮಹಿಳೆಯರ ಮಕ್ಕಳಿಗಾಗಿರ್ಲಿ, ಅಥವಾ ನೀವು ಲೇಬರ್ ಕಾರ್ಡ್ ಹೊಂದಿದಂತರಾಗಿರ್ಲಿ, ನಿಮ್ಮ ಮದುವೆ ಸಂದರ್ಭದಾಗಿರ್ಲಿ, ನಿಮ್ಗೆ ಅಪಘಾತಗಳಾಗಿರ್ಲಿ, ಸೊ ಇಂತಹ ಸಂದರ್ಭದಲ್ಲಿ ಎಲ್ಲದಕ್ಕೂ ಕೈ ಹಿಡಿಯತ್ತೆ ಅದು. ಸೊ ಇಂತಹ ಇದು ಎಲ್ಲನೂ ಕೂಡ ನೀವು ತಿಳ್ಕೊಳ್ಬೇಕಂದ್ರೆ ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಸೊ ನನ್ನ ಕಡೆ ಎಷ್ಟಾಗತ್ತೆ ಅಷ್ಟು ನಾನು ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಒಂದು ಲೇಬರ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ಸಾಕಷ್ಟು ಯೋಜನೆಗಳ ಬಗ್ಗೆ, ಒಂದು ನಾಲ್ಕೈದು ಯೋಜನೆಗಳ ಬಗ್ಗೆ ಆದ್ರೂ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ವಿಡಿಯೋ ಆದಷ್ಟು ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಲೇಬರ್ ಕಾರ್ಡ್ ಏನ್ ಬಂದಿದೆಯಲ್ಲ, ಸೊ ಲಾಕ್ ಡೌನ್ ಆಗಿತ್ತು. ಸೊ ಅಂತಹ ಸಂದರ್ಭದಲ್ಲಿ ಇದು ಅದಕ್ಕಿಂತ ಮುಂಚೆನೆ ಬಂದಿತ್ತು. ಅಲ್ಲಿ ಕೂಡ ನಿಮಗೆ 7,000 ರೂಪಾಯಿ ಕೂಡ ಇಲ್ಲಿ ಸರ್ಕಾರ ಕೊಟ್ಟಿತ್ತು ನಿಮ್ಗೆ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರ ಕೊಟ್ಟಿತ್ತು, ಮೋದಿ ಸರ್ಕಾರ. ಸೊ ಈ ಒಂದು ಲೇಬರ್ ಕಾರ್ಡ್ ದಿಂದ ಸಾಕಷ್ಟು ಯೋಜನೆಗಳಿದಾವೆ. ಒಂದು ಗರ್ಭಿಣಿಯರಿಗೂ ಕೂಡ ಇದಾವೆ, ಲೇಬರ್ ಕಾರ್ಡ್ ಇದ್ದ ಗರ್ಭಿಣಿಯರಿಗೆ. ಸೊ ನೀವು ಏನ್ ಮಕ್ಕಳನ್ನ ಜನನ ನೀಡ್ತಿರ್ತೀರಿ, ಸೊ ಅಂತಹ ಸಂದರ್ಭದಲ್ಲಿ ಕೂಡ ಇದೆ. ಅದೇ ರೀತಿಯಾಗಿ ನೀವು ಮಹಿಳೆಯರಾಗಿದ್ರೆ ನಿಮ್ಗೂ ಕೂಡ ಇದೆ. ಅದೇ ರೀತಿಯಾಗಿ ಮದುವೆ ಆಗ್ತಾ ಇರುವಂತಹ ಪುರುಷರಿಗಿದೆ. ನೀವು ಮದುವೆ ಆಗ್ತಾ ಇದ್ರು ಇದೆ, ನಿಮ್ಮ ಮಕ್ಕಳು ಮದುವೆ ಆಗ್ತಾ ಇದ್ರೆ ನಿಮ್ಮ ಮೊದಲು ಎರಡು ಮಕ್ಕಳಿಗೂ ಕೂಡ ಸೌಲಭ್ಯಗಳಿದಾವೆ. ಅದೇ ರೀತಿಯಾಗಿ ಸಾಕಷ್ಟು ಯೋಜನೆಗಳಿದಾವೆ. ಸ್ಕಾಲರ್ಶಿಪ್ ಅಂತೂ ಹೇಳೇಬೇಡಿ, ಲೇಬರ್ ಕಾರ್ಡ್ ನಲ್ಲಿ 35,000ವರೆಗೂ ಕೂಡ ನಿಮ್ಗೆ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ಆದ್ರೆ ನಮ್ಮ ರಾಜ್ಯ ಸರ್ಕಾರ ಮಾತ್ರ ಕೊಡ್ತಾ ಇಲ್ಲ. ಅದೇ ರೀತಿ ಬೇರೆ ಬೇರೆ ಸ್ಟೇಟ್ ಗಳಲ್ಲಿ ಈಗ ಸ್ಕಾಲರ್ಶಿಪ್ ಕೊಡ್ತಾನೆ ಇದ್ದಾರೆ. ಆದ್ರೆ ಲೇಬರ್ ಕಾರ್ಡ್ ನಿಮಿತ್ತವಾಗಿ ಇಲ್ಲಿ ಹೋದ ಸಾರಿ ಬಿಜೆಪಿ ಸರ್ಕಾರ ಇದ್ದಾಗಲೇ ಈಗ ಸಾಕಷ್ಟು ವಿದ್ಯಾರ್ಥಿಗಳು ಲೇಬರ್ ಕಾರ್ಡ್ ಮುಖಾಂತರ 25,000ವರೆಗೂ ಕೂಡ ಸ್ಕಾಲರ್ಶಿಪ್ ಅನ್ನ ಪಡ್ಕೊಂಡಿದ್ದಾರೆ. ಆದ್ರೆ ಈಗ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಈ ಒಂದು ಸ್ಕಾಲರ್ಶಿಪ್ ಅನ್ನ ಹೆಚ್ಚಾಗಿ ಯಾರಿಗೂ ಕೂಡ ಕೊಟ್ಟೇ ಇಲ್ಲ. ಆಲ್ಮೋಸ್ಟ್ ಹೆಚ್ಚಾಗಿ ಅನ್ನೋದಕ್ಕಿಂತ ಒಂದು ಯಾವ ವಿದ್ಯಾರ್ಥಿಗಳಿಗೂ ಕೂಡ ಸ್ಕಾಲರ್ಶಿಪ್ ಆಲ್ಮೋಸ್ಟ್ ಹೋಗೇ ಇಲ್ಲ. ಸೊ ಎಲ್ಲನೂ ಕೂಡ ಈ ಒಂದು 5 ಗ್ಯಾರಂಟಿಗಳಲ್ಲಿ ಹಣವನ್ನ ಹೂಡಿಕೆ ಮಾಡ್ತಕ್ಕಂಥದ್ದು ಅಷ್ಟಾಗಿದೆ. ಸೊ ಅದರಲ್ಲಿ ಕೂಡ ಈಗ ಹಣ ಸಾಲ್ತಾ ಇಲ್ಲ, ಮತ್ತೆ ಸಾಲ ಮಾಡಿದರೆ ಮತ್ತೆ ಸಾಲ ಮಾಡ್ತಾರೆ, ಓಕೆನಾ? ಈಗ ಈ ಒಂದು ಲೇಬರ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ಮಾಹಿತಿ ಬಂದಿರುವಂತದ್ದು ಏನಂದ್ರೆ, BPL ration card ಗಳಿದ್ದವ್ರಿಗೂ ಕೂಡ ಸಾಕಷ್ಟು ಇದರಲ್ಲಿನೇ ಹೆಲ್ಪ್ ಆಗಲಿದೆ. ನೋಡಿ, ಈ ಒಂದು ಬಿಜೆಪಿ ಆಡಳಿತ ಪಕ್ಷ ಇದ್ದಾಗ ಈ ಒಂದು ಯೋಜನೆ ಜಾರಿ ಆಗಲಿತ್ತು. 2021-22 ಸಾಲಿನಲ್ಲಿ ಈ ಒಂದು 2,50,000ವರೆಗೂ ಕೂಡ ನಿಮ್ಗೆ ಈ ಒಂದು ಯೋಜನೆಯಲ್ಲಿ ಹಣ ಸಿಗ್ತಾ ಇದೆ. 5 ಲಕ್ಷದವರೆಗೂ ಕೂಡ ಇದರಲ್ಲಿ ಲೇಬರ್ ಕಾರ್ಡ್ ಮುಖಾಂತರ ಹಣ ಸಿಗತ್ತೆ. ಆದ್ರೆ ಅಪಘಾತ ಆದಂತಹ ಸಂದರ್ಭದಲ್ಲಿ ಇದೆ ಇದು. ನೋಡಿ, ಒಂದೊಂದಾಗಿ ಹೇಳ್ತಾ ಇದ್ದೀನಿ. ಅಪಘಾತ ಪರಿಹಾರ ಏನೇನ್ ಕೊಡ್ತಾ ಇದಾರೆ ಅಂದ್ರೆ, ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇದ್ರೆ ಏನಾದ್ರೂ ನೀವು ವಾಹನ ಅಪಘಾತ ಆಗಿದೆ, ಸೊ ಅಪ್ಪಿತಪ್ಪಿ ಯಾರಾದ್ರೂ ಆಗಿರತ್ತೆ, ಅವರು ಯೂಸ್ ತಗೊಳ್ಳೋದನ್ನ ಮರಿಬೇಡಿ, ಓಕೆನಾ? ಸೊ ಎಲ್ಲರದು ಆಗಿರತ್ತೆ ಯೂಸ್ ತಗೊಳ್ಳಿ ಅಂತ ಅಲ್ಲ, ಯಾರು ಆಗಿರತ್ತೆ ಅವರು ಮರಿಬೇಡಿ, ಯೂಸ್ ತಗೊಳ್ಳಿ ಅಂತ ಹೇಳ್ತಾ ಇದೀನಿ. ಅಪಘಾತ ಏನಾದ್ರೂ ಆದ್ರೆ ಮರಣ ಹೊಂದಿದರೆ 5 ಲಕ್ಷ ರೂಪಾಯಿ ಸಿಗತ್ತೆ. ಆ ಒಂದು ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಸಿಗತ್ತೆ. ಸಂಪೂರ್ಣ ಶಾಶ್ವತ ದುರ್ಬಲತೆ ಏನಾದ್ರೂ ಆದ್ರೆ 2 ಲಕ್ಷ ರೂಪಾಯಿ ಸಿಗತ್ತೆ. ಈಗ ಕೈ ಹೋಯ್ತಪ್ಪ ನಂದ, ಸಂಪೂರ್ಣವಾಗಿ ಕೈಗಳು ಕಟ್ ಆಗಿದಾವ ಅಂತ ಅನ್ಕೊಳ್ಳಿ, ಅವರಿಗೆ 2 ಲಕ್ಷ ರೂಪಾಯಿ ಸಿಗತ್ತೆ. ಕಾಲ್ ಕಟ್ ಆಯ್ತಪ್ಪ ಅಂದ್ರೆ 2 ಲಕ್ಷ ರೂಪಾಯಿ ಸಿಗತ್ತೆ. ಸಂಪೂರ್ಣ ಶಾಶ್ವತವಾಗಿ ಏನಾದ್ರೂ ಆ ಒಂದು ಆರೋಗ್ಯದಲ್ಲಿ ಹಾನಿ ಆದ್ರೆ ಶಾಶ್ವತವಾಗಿ, ಸೊ ಅದಕ್ಕೆ 2 ಲಕ್ಷ ರೂಪಾಯಿ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ವೈದ್ಯಕೀಯ ವೆಚ್ಚ, ನರರೋಗ ಚಿಕಿತ್ಸೆ, ಕಿಡ್ನಿ ಚಿಕಿತ್ಸೆ, ಡಯಾಲಿಸಿಸ್ ಚಿಕಿತ್ಸೆ, ಮೂಳೆ ಚಿಕಿತ್ಸೆ, ಅದೇ ರೀತಿಯಾಗಿ ಕಿಡ್ನಿಗಳ ಫೇಲ್ಯೂರ್ ಆಗಿರ್ಲಿ, ಇಂತಹ ಸಾಕಷ್ಟು ಕ್ಯಾನ್ಸರ್ ಚಿಕಿತ್ಸೆ ಆಗಿರ್ಲಿ, ಸಾಕಷ್ಟು ಆರೋಗ್ಯದಲ್ಲಿ ಹಾನಿಯಾಗಿರತ್ತೆ. ಇದಷ್ಟೇ ಅಲ್ಲ, ಬಹಳಷ್ಟು ಇದಾವೆ ಇನ್ನೂ ಕೂಡ ಹಲವಾರು. ಸೊ ಅಂತಹ ಆರೋಗ್ಯದಲ್ಲಿ ಹಾನಿಯಾಗಿರ್ತದಲ್ಲ, ಸೊ ಅಂತದ್ದಕ್ಕೂ ಕೂಡ 2 ಲಕ್ಷ ರೂಪಾಯಿ ನಿಮಗೆ ಹಣವನ್ನ ಕೊಡ್ತಕ್ಕಂಥದ್ದು. ಲೇಬರ್ ಕಾರ್ಡ್ ಆಲ್ಮೋಸ್ಟ್ ಬಡವ ಜನರಿಗೂ ಕೂಡ ಕೊಡ್ತಕ್ಕಂಥದ್ದು ಇದನ್ನ. ಅಂತದ್ರಲ್ಲಿ ಯಾರು ಕಾರ್ಮಿಕರಾಗಿ ಕೆಲಸವನ್ನ ಮಾಡ್ತಾ ಇರ್ತಾರೆ ಅವ್ರಿಗೆ ಮಾತ್ರ ಸಿಗತ್ತೆ. ಆಲ್ಮೋಸ್ಟ್ ಲೇಬರ್ ಕಾರ್ಡ್ ಹೇಗ್ ಪಡ್ಕೊಳ್ಳೋದು ಅನ್ನುವಂಥದ್ದು ಗೊತ್ತಿದೆ, ಆದ್ರೆ ಇದರಲ್ಲಿರುವಂತಹ ಯೋಜನೆಗಳ ಬಗ್ಗೆ ಗೊತ್ತಿಲ್ಲ, ಯೋಜನೆಗಳನ್ನ ಹೇಗ್ ಪಡ್ಕೊಳ್ಳೋದು ಅನ್ನುವಂಥದ್ದು ಗೊತ್ತಿಲ್ಲ ನಿಮಗೆ, ಅದಕ್ಕೋಸ್ಕರ ಹೇಳ್ತಾ ಇದೀನಿ. ಇನ್ನು ಮದುವೆ ಸಹಾಯಧನ, ಇಲ್ಲಿ ನೋಡಿ ಬಹಳಷ್ಟು ಜನರದು ಇಂಪಾರ್ಟೆಂಟ್ ಇದೆ. ಆಲ್ಮೋಸ್ಟ್ ಮದುವೆ ಆಗ್ತಾ ಇರ್ತೀರಿ ಲೇಬರ್ ಕಾರ್ಡ್ ಇದ್ದವರು, ಅಥವಾ ನಿಮ್ಮ ಮಕ್ಕಳ ಮದುವೆಯನ್ನ ಮಾಡ್ತಾ ಇರ್ತೀರಿ, ಹೌದಲ್ವಾ? ಇಲ್ಲಿ ನೋಡಿ, ಯಾರು ಫಲಾನುಭವಿಗಳು ಇರ್ತೀರಿ ಅವ್ರಿಗೂ ಕೂಡ 50,000 ರೂಪಾಯಿ ಸಿಗತ್ತೆ. ಏನು 50,000 ರೂಪಾಯಿ ನೀವು ಮದುವೆ ಆಗುವಂತಹ ಸಂದರ್ಭದಲ್ಲಿ ಮದುವೆ ಆಗಿ 6 ತಿಂಗಳ ಒಳಗಾಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು, ಆಗ ನಿಮಗೆ 50,000 ರೂಪಾಯಿ ಸಿಗತ್ತೆ. ಇನ್ನು ನಿಮ್ಮ ಮೊದಲ ನೀವೇನಾದ್ರೂ ನಿಮ್ಮ ಮಕ್ಕಳಿಗೆ ಮದುವೆ ಮಾಡ್ತಾ ಇದ್ರೆ, ನೀವು ಲೇಬರ್ ಆಗಿದ್ದು ನಿಮ್ಮ ಮಕ್ಕಳಿಗೆ ಮದುವೆ ಮಾಡ್ತಾ ಇದ್ರೆ ಅಂದ್ರೆ ಮೊದಲ ಇಬ್ಬರ ಮಕ್ಕಳಿಗೆ 50,000 ಒಬ್ಬರಿಗೆ, 50,000 ಒಬ್ಬರಿಗೆ, ಈ ರೀತಿ ನಿಮ್ಗೆ ಹಣ ಬರತ್ತಂತೆ. ನಿಮ್ಮ ಕಾರ್ಡ್ ಮೇಲೆ ಇವ್ರಿಬ್ಬರಿಗೂ ಕೂಡ ನಿಮ್ಮ ಮಕ್ಕಳಿಗೆ ಹಣ ಸಿಗತ್ತೆ. ಟೋಟಲಿ 1 ಲಕ್ಷ ರೂಪಾಯಿ ಸಿಗತ್ತೆ. ಆದ್ರೆ 50,000 50,000 ರೂಪಾಯಿ ಡಿವೈಡ್ ಆಗಿ ಅವನಿಗೆ 50,000, ಇವ್ರಿಗೆ 50,000 ಈ ರೀತಿ ಸಿಗತ್ತೆ. ಇನ್ನು ಹೆರಿಗೆ ಸೌಲಭ್ಯ, ಮಹಿಳಾ ಫಲಾನುಭವಿಗಳಿಗೆ ಮೊದಲ 2 ಮಕ್ಕಳ ಜನನಿಗೋಸ್ಕರ, ಮಗುವಿನ ಜನನಿಗೋಸ್ಕರ 30,000 ಹಣ, ಗಂಡು ಮಕ್ಕಳಿಗೆ 30,000, ಹೆಣ್ಣು ಮಕ್ಕಳಿಗೆ 30,000 ಸಿಕ್ಕರೆ ಗಂಡು ಮಕ್ಕಳಿಗೆ 20,000 ಸಿಗತ್ತೆ. ಅಂದ್ರೆ ನೀವು ಆ ಜನನ ಏನಾದ್ರೂ ಹೆಣ್ಣು ಮಕ್ಕಳಿಗೆ ಕೊಟ್ರೆ 30,000 ಸಿಗತ್ತಂತೆ, ಇನ್ನು ಗಂಡು ಮಕ್ಕಳಿಗೆ ಜನನ ಕೊಟ್ರೆ 20,000 ಸಿಗತ್ತೆ. ಸೊ ಈ ರೀತಿ ನಿಮ್ಗೆ ಸಾಕಷ್ಟು ಸೌಲಭ್ಯಗಳಿದಾವೆ. ನಾನು ಬರೀ ಹೇಳ್ತಕ್ಕಂಥದ್ದು ಇಲ್ಲಿ 4 ಸೌಲಭ್ಯಗಳನ್ನ ಹೇಳಿದೀನಿ, ಇನ್ನೂ ಸಾಕಷ್ಟು ಸೌಲಭ್ಯಗಳಿದಾವೆ ನಿಮಗೋಸ್ಕರ, ಹಲವಾರು ಸೌಲಭ್ಯಗಳಿದಾವೆ. ಅದೇ ರೀತಿಯಾಗಿ ಈ ಒಂದು ಲೇಬರ್ ಕಾರ್ಡ್ ಅನ್ನು ಹೊರತುಪಡಿಸಿ ನೀವು ಏನಾದ್ರೂ ನಿಮ್ಮ ಸ್ವಂತ ಕಾಲ್ ಮೇಲೆ ನಿಂತ್ಕೊಳ್ಳಿ, ನೀವೇನಾದ್ರೂ ಉದ್ಯೋಗವನ್ನ ಮಾಡ್ಕೊಳ್ಳಿ, ಇಂಥವ ಏನಾದ್ರೂ ನಾನು ಮಾಡ್ಬೇಕಂತ ಅನ್ನೋರಿಗೆ ನಾನು ಮಾಡ್ಬೇಕು, ಇದನ್ನ ಮಾಡ್ಬೇಕು ಅಂತ ಕಾಯ್ತಾ ಕುಂತಿರ್ತಾರೆ. ಆದ್ರೆ ಬಜೆಟ್ ಇರೋದಿಲ್ಲ, ಹಣ ಇರೋದಿಲ್ಲ. ಸೊ ಹೀಗಾಗಿ ಇಂಥವರಿಗೆ ಆದಷ್ಟು ಕೇಂದ್ರ ಸರ್ಕಾರ ಬೆನ್ನನ್ನ ತಾಡ್ತಕ್ಕಂಥದ್ದು.
ಈಗಾಗಲೇ ಬಜೆಟ್ ಮಂಡನೆಯಲ್ಲೂ ಕೂಡ ಘೋಷಣೆ ಮಾಡಿದ್ದಾರೆ, ಸುಮಾರು 5 ಲಕ್ಷದವರೆಗೂ ಕೂಡ ನಾವು ಸಾಲವನ್ನ ಕೊಡ್ತಾ ಇದೀವಿ. ಒಂದು ಪೂರ್ತಿಯಾಗಿ ಕಡಿಮೆ ಬಡ್ಡಿ ಇರತ್ತೆ, ಒಂದು ಇಲ್ಲ ಬಡ್ಡಿನೇ ಇರೋದಿಲ್ಲ. ಸೊ ಈ ರೀತಿ ನಿಮ್ಗೆ ಸಾಲ ಸಿಗತ್ತೆ. ಹೆಚ್ಚಿನ ಬಡ್ಡಿ ದರದಲ್ಲಿ ಅಂತೂ ಸಿಗೋದಿಲ್ಲ. ಯಾಕಂದ್ರೆ ಬಡವರಿಗೆ ಮಾತ್ರ ಕೊಡ್ತಕ್ಕಂಥದ್ದು, ಅಂತದ್ರಲ್ಲಿ ಬಡವರು ಬಡ್ಡಿ ಎಲ್ಲಿಂದ ತುಂಬ್ತಾರ ಅನ್ನೋದು ಕೇಂದ್ರ ಸರ್ಕಾರಕ್ಕೆ ಗೊತ್ತಿರುವಂತಹ ವಿಷಯ. ಸೊ ಹೀಗಾಗಿ ನಿಮ್ಗೆ ಸಾಲ ಮುಖಾಂತರ ಕೊಡ್ತದೆ, ನೀವು ವಾಪಸ್ಸಾಗಿ ಅದನ್ನ ಕಟ್ಟಬೇಕು 5 ಲಕ್ಷ ರೂಪಾಯಿ. ಆದ್ರೆ ಸರ್ಕಾರಕ್ಕೆ ಅದರಿಂದ ಏನು ತೊಂದರೆ ಆಗೋದಿಲ್ಲ, ವಾಪಸ್ಸಾಗಿ ಹಣ ಪಡ್ಕೊಂಡಂಗ ಆಗತ್ತೆ, ಈ ಕಡೆ ನಿಮ್ಗೂ ಕೂಡ ಹೆಲ್ಪ್ ಆಗತ್ತೆ. ಬಡ್ಡಿ ಇರ್ಲಿಲ್ಲಪ್ಪ ಅಂದ್ರೆ ನಿಮ್ಗೆ ಆಲ್ಮೋಸ್ಟ್ ಹೆಲ್ಪ್ 5 ಲಕ್ಷ ರೂಪಾಯಿ ಏನ್ ಬೇಕಾದ್ರೂ ಕೂಡ ನೀವು ಮಾಡ್ಬೋದು, ಅದರಲ್ಲಿ ಏನಾದ್ರೂ ಉದ್ಯೋಗ ಮಾಡ್ಕೊಳ್ಬಹುದು ಆರಾಮಾಗಿ, ಹೌದಲ್ವಾ? ಸೊ ಇದಕ್ಕೋಸ್ಕರ ಸರ್ಕಾರ ಒಂದು ಬೆಸ್ಟ್ ಆಪ್ಷನ್ ಅನ್ನ ಕೊಟ್ಟಿದೆ. ಇದು ಮಹಿಳೆಯರಿಗೂ ಕೂಡ ಸಿಗತ್ತೆ, ಪುರುಷರಿಗೆ ಕೂಡ ಸಿಗತ್ತೆ, ಮತ್ತೆ ರೈತರಿಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ನ ಮುಖಾಂತರ ಕೂಡ 5 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಸೊ ತಂದ್ರೆ ಇಂತಹ ಯೋಜನೆಗಳನ್ನ ತರಬೇಕು. ಸೊ ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಆಲ್ಮೋಸ್ಟ್ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನೋದೇ ಮರ್ತು ಬಿಟ್ಟಿದ್ದಾರೆ, ಆ ರೀತಿ ಆಗಿಬಿಟ್ಟಿದೆ. ಇನ್ನು ಯುವ ನಿಧಿ ಎಲ್ಲಿಂದ ಕೊಡ್ತಾರೆ ಹೇಳಿ? ಯುವ ನಿಧಿ ಅಂತೂ ಯಾರಿಗೂ ಕೂಡ ಹೋಗ್ತಾ ಇಲ್ಲ. ಸೊ ಹೀಗಾಗಿ ಯುವ ನಿಧಿ ಹೋಗ್ತಾ ಇದ್ರೆ ಹೋಯ್ತಪ್ಪ ಆಯ್ತಪ್ಪ ಕೊಡ್ತಾ ಇದಾರೆ ಅಂತ ಅನ್ಬೋದು. ಯುವ ನಿಧಿನೂ ಕೂಡ ಕೊಡ್ತಾ ಇಲ್ಲ. ಆದ್ರೆ ಯುವ ನಿಧಿ ಕೊಟ್ಟದ್ದು ಸಹಿತ ಡಿಗ್ರಿ ಫಸ್ಟ್ ಇಯರ್ದವ್ರಿಗೆ ಅಷ್ಟೇ, ಮತ್ತೆ ಯಾರಿಗ್ ಸಿಗೋದಿಲ್ಲ ಇದು. ಆದ್ರೆ ಸ್ಕಾಲರ್ಶಿಪ್ ಏನಿದೆಲ್ಲ ಪ್ರತಿ ಸಣ್ಣ ವ್ಯಕ್ತಿ ಲೇಬರ್ ಕಾರ್ಡ್ ಮುಖಾಂತರ ಯಾವ ರೀತಿಯಾಗಿ ಸಿಗತ್ತಂದ್ರೆ ಸಣ್ಣ ವಿದ್ಯಾರ್ಥಿನಿ ಹಿಡ್ಕೊಂಡು ದೊಡ್ಡ ವಿದ್ಯಾರ್ಥಿವರೆಗೂ ಕೂಡ ಇಲ್ಲಿ ಹಣ ಸಿಗ್ತಕ್ಕಂಥದ್ದು. 5,000, 7,000, 10,000, 12,000, 15,000, 20,000, 25,000, 30,000, 35,000. ಸೊ ಈ ರೀತಿ ಏರಿಕೆ ಆದಂಗ ಆದಂಗ ಹೋಗುತ್ತೆ. ಯಾರು ನೀವು ಹೆಚ್ಚು ಏನ್ ಕಲಿತಿರ್ತೀರಿ ಅದರ ತಕ್ಕಂತೆ ನಿಮ್ಗೆ ಹಣ, ನಿಮ್ಗೆ ಸ್ಕಾಲರ್ಶಿಪ್ ಸಿಗ್ತಾ ಹೋಗುತ್ತೆ. ಸೊ ಅದರಿಂದ ನೀವು ಕಲಿಕೆಯನ್ನ ಮಾಡ್ಕೊಳ್ಬಹುದು. ಒಂದು ಎಲ್ಲೋ ಒಂದ್ ಹಂತದಲ್ಲಿ ಒಂದು 25% ಆದ್ರೂ ನಿಮ್ ಕೈ ಹಚ್ಚತ್ತೆ ಅದು ಸ್ಕಾಲರ್ಶಿಪ್. ಸೊ ಹೀಗಾಗಿ ಇದನ್ನ ಸ್ಕಾಲರ್ಶಿಪ್ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಕೊಡ್ಬೇಕು. ಅದನ್ನ ಬಿಟ್ಟು ಈಗ ಸಾಕಷ್ಟು ಗ್ಯಾರಂಟಿಗಳನ್ನ ತಂದಿದ್ದಾರೆ, ತರ್ಲಿ ಇಲ್ಲ ಅನ್ನೋದಿಲ್ಲ. ಆದ್ರೆ ತಮಗೆ ಹೊಡೆತ ಬೀಳಬಾರ್ದು, ಆರ್ಥಿಕ ನಮ್ಮ ಒಂದು ರಾಜ್ಯಕ್ಕೆ ಹೊಡೆತ ಬೀಳಬಾರ್ದು. ಇದರಿಂದ ಈಗಾಗಲೇ ಆಲ್ಮೋಸ್ಟ್ ಬೀದಿದೆ ಅಂತಾನೆ ಹೇಳ್ಬೋದು. ಸಾಕಷ್ಟು ಬೆಲೆಗಳ ಏರಿಕೆ ಆಗಿದೆ. ಇದರಿಂದ ತತ್ತರಿಸಿ ಹೋಗಿರುವಂತದ್ದು ಜನರು, ಬಡ ಜನರಿಗೂ ಕೂಡ ಹೊಡೆತ ಬಿದ್ದಂಗ ಇದು. ಆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿದೆ, ಹಾಲಿನ ಬೆಲೆ ಏರಿಕೆ ಆಗಿದೆ, ಬಸ್ಗಳ ಟಿಕೆಟ್ ದರ ಹೆಚ್ಚಳ ಆಗಿದೆ ಪುರುಷರಿಗೆ. ಇನ್ನು ಮೆಟ್ರೋ ಟ್ರೈನ್ ಅಲ್ಲಿ ಕೂಡ ಇದು ಟಿಕೆಟ್ ದರ ಹೆಚ್ಚಳ ಮಾಡ್ತಕ್ಕಂಥದ್ದು. ಸೊ ಇದೆಲ್ಲನೂ ಕೂಡ ಹೆಚ್ಚಳ ಮಾಡಿ ಇಲ್ಲಿ ಹಣವನ್ನ ವಾಪಸ್ಸಾಗಿ ನಮ್ಮಿಂದನೇ ಪಡ್ತಕ್ಕಂಥದ್ದು. ಇದೇನಾಯ್ತಪ್ಪ? ಈಗ ನೋಡಿ, ಟ್ರೈನ್ ಅಲ್ಲಿ ಫ್ರೀ ಇಲ್ಲ ಮಹಿಳೆಯರಿಗೆ, ಮತ್ತೆ ಫ್ರೀ ಇಲ್ಲ ಪುರುಷರಿಗೂ ಫ್ರೀ ಇಲ್ಲ. ಅದ್ರಲ್ಲಿ ಹೆಚ್ಚಳ ಹಣ ಮಾಡ್ಕೊಂಡು ಅಲ್ಲೇ ನಿಮ್ಮನ್ನ ಹಣವನ್ನ ಅಲ್ಲೇ ತೆಗೆದುಕೊಡ್ತಾರೆ. ಇಲ್ಲಿ ಬಸ್ ಅನ್ನ ಫ್ರೀ ಅಡ್ಡಾಡ್ರಿ ಅಂತ ಹೇಳ್ತಾರೆ. ಸೊ ಇದೇನು ಬಂತು ಮತ್ತೆ ನಮ್ಮಿಂದ ನಮ್ಗೆ ಕೊಟ್ರೆ ಇದೇನು ಉಪಯೋಗ ಅಂತ ಹೇಳ್ಬಿಟ್ಟು ಸರ್ಕಾರ ಇಲ್ಲಿ ವಿರೋಧ ಪಕ್ಷದವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮಹಿಳೆಯರು ಕೂಡ ಈ ಒಂದು ಗ್ಯಾರಂಟಿ ಯೋಜನೆಗಳೇ ಬೇಡ ಅಂತ ಹೇಳ್ಬಿಟ್ಟು ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಸೊ ಇಂತಹ ಎಲ್ಲ ಘಟನೆಗಳು ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಆದ್ರೆ ಈಗ ಬಹಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಸೊ ನಮ್ಮ ಚಾನಲ್ ಮುಖಾಂತರ ನಿಮ್ಗೆ ತಿಳಿಸ್ತಾ ಇರ್ತೀವಿ. ಸೊ ಇದೇ ರೀತಿ ಲೇಟೆಸ್ಟ್ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ನಾನೀಗ ಲೇಬರ್ ಕಾರ್ಡ್ ಬಗ್ಗೆ ಒಂದ್ ಸ್ವಲ್ಪನಾದ್ರೂ ತಿಳಿಸಿದೀನಿ. ಇನ್ನೂ ಹಲವಾರು ಯೋಜನೆಗಳಿದಾವೆ. ಸೊ ಅದ್ರ ಬಗ್ಗೆನೂ ಕೂಡ ತಿಳಿಸ್ಬೇಕಂದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ ದಯಮಾಡಿ. ಸೊ ಡೆಫಿನೆಟ್ಲಿ ನಾನು ಮತ್ತೊಂದು ವಿಡಿಯೋದಲ್ಲಿ A to Z ಏನೇನಿದೆ ನೋಡಿ ಲೇಬರ್ ಕಾರ್ಡ್ ನಲ್ಲಿ ಪ್ರತಿಯೊಂದನ್ನ ನಾನು ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ತೀನಿ, ಓಕೆನಾ? ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ಮತ್ತೆ ನೆಕ್ಸ್ಟ್ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.